ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಬೆಂಗಳೂರಿನ ಉದ್ಯಮ ವಲಯವನ್ನೇ ಬೆಚ್ಚಿ ಬೀಳಿಸಿದಂಥ ಭಾರೀ ದುರಂತವೊಂದು ರಿಚ್ಮಂಡ್ ಸರ್ಕಲ್ ಬಳಿ ನಡೆದಿದೆ. ಕಾನ್ಫಿಡೆಂಟ್ ಗ್ರೂಪ್ ಮೂಲಕ ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿದಂಥ ಉದ್ಯಮಿ CJ Roy ಕುಟುಂಬಕ್ಕೆ ಭಾರೀ ಆಘಾತ ಎದುರಾಗಿರೋದು. CJ Roy ತಮ್ಮ ಪ್ರಾಣವನ್ನು ತಾವೇ ಕಳೆದುಕೊಂಡು ತಮ್ಮ ಬದುಕಿನ ಪಯಣವನ್ನು ಇಲ್ಲಿಗೆ ಮುಗಿಸಿಬಿಟ್ಟಿದ್ದಾರೆ. ದುಡಿದ ಹಣಕ್ಕೆ ಪ್ರಾಮಾಣಿಕವಾಗಿ ಟ್ಯಾಕ್ಸ್ ಕಟ್ಟಲಿಕ್ಕೆ ಹೆದರಿ ತಮ್ಮ ಪ್ರಾಣವನ್ನು ಕಳೆದುಕೊಂಡು ಬಿಟ್ರಾ ಅನ್ನೋ ಅನುಮಾನಗಳು ಶುರುವಾಗಿರೋದು. ನೋಡಿ, IT ದಾಳಿಗೆ ತನ್ನ ಆಸ್ತಿಯೆಲ್ಲ ಸರ್ಕಾರದ ಪಾಲಾಗುತ್ತಾ ಅನ್ನೋ ಭಯಕ್ಕೆ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ನಾನು ಅನ್ನೋ ಒಂದು ದುಡುಕಿನ ನಿರ್ಧಾರವನ್ನು ಅವರು ತೆಗೆದುಕೊಂಡು ಬಿಟ್ಟಿದ್ದಾರೆ. ಸಾಮಾನ್ಯ ಕೆಲಸದ ದಿನದಂತೆ ಆರಂಭವಾದಂಥ ಕಚೇರಿ ವಾತಾವರಣ ಕ್ಷಣಾರ್ಧದಲ್ಲೇ ದುರಂತದ ದೃಶ್ಯವಾಗಿ ಮಾರ್ಪಟ್ಟು ಬಿಡ್ತು. ನೋಡಿ, ಏನಾಗ್ತಾ ಇದೆ, ಏನಾಗ್ತಾ ಇದೆ ಅನ್ನೋದನ್ನು ಕೂಡ ಅವರಿಗೆ IT ಅಧಿಕಾರಿಗಳಿಗೂ ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಕಾನ್ಫಿಡೆಂಟ್ ಗ್ರೂಪ್ ಕಚೇರಿಯಲ್ಲಿ ದಾಖಲೆಗಳ ಪರಿಶೀಲನೆ ನಡೆಸ್ತಾ ಇದ್ರು. ಎಲ್ಲ ದಾಖಲೆಗಳನ್ನು ತರಿಸ್ಕೊಂಡ್ರು, ಅವರ ಸಮ್ಮುಖದಲ್ಲೇ ಅವೆಲ್ಲವುಗಳನ್ನು ಕೂಡ ಪರಿಶೀಲನೆ ನಡೆಸ್ತಾ ಇದ್ರು. ಈ IT ಅಧಿಕಾರಿಗಳು ಯಾವಾಗ ದಾಳಿ ನಡೆಸ್ಬಿಟ್ರು ಅಂತ ಬಂದ ಕ್ಷಣವೇ ದಿಗ್ಭ್ರಾಂತರಾಗಿದ್ದಂಥ CJ Roy ಅವರು ಮುಂದೆ ಈ ಥರದೊಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತಲೂ ಕೂಡ ಅವರು ಊಹೆ ಮಾಡಿರ್ಲಿಕ್ಕೂ ಸಾಧ್ಯವಿಲ್ಲ. ಅಧಿಕಾರಿಗಳು ಕಚೇರಿಯ ಇತರ ಭಾಗಗಳಲ್ಲಿ ತಪಾಸಣೆ ಮಾಡ್ತಾ ಇದ್ದಂಥ ವೇಳೆ ಇಂತಹ ಕೆಟ್ಟ ನಿರ್ಧಾರಕ್ಕೆ ಮುಂದಾಗ ಬಿಡ್ತಾರೆ. IT ಅಧಿಕಾರಿಗಳಿಗೆ ಯಾಕೆ ಅವ್ರ ಕೊಠಡಿ ಒಳಗೆ ಹೋದರು, ಏನಾಗ್ತಾ ಇದೆ ಅನ್ನೋದನ್ನು ಅರ್ಥಕೊಳ್ಳುವಷ್ಟರಲ್ಲಿ ಎಲ್ಲ ಮುಗಿದು ಬಿಟ್ಟಿತ್ತು. ಯಾಕೆಂದರೆ ಕೈಯಲ್ಲಿದ್ದಂಥ ಒಂದೇ ಒಂದು ಪಿಸ್ತೂಲ್ ಅವರ ಪ್ರಾಣ ಪಕ್ಷಿಯನ್ನೇ ತೆಗೆದು ಮುಗಿಸಿಬಿಟ್ಟಿತ್ತು. ಎಲ್ಲವೂ ಒಂದೇ ಒಂದು ಕ್ಷಣದಲ್ಲೇ ಮುಗಿದು ಹೋಗಿಬಿಡ್ತು. ನೋಡಿ, ಈ ಕೇಸ್ ಇದೆಯಲ್ಲ, ಈ ಪ್ರಕರಣ, ಈ ಘಟನೆ ಕಾಫಿ ಡೇ ಮಾಲೀಕ ಸಿದ್ಧಾರ್ಥ ಸಾವನ್ನು ಮತ್ತೆ ನೆನಪಿಸುವಂತಿದೆ. ಏಕೆಂದರೆ ಆಳು ಕಾಳು, ಕೋಟಿ ಕೋಟಿ ಹಣ, ಯಾವುದಕ್ಕೂ ಕಮ್ಮಿ ಇಲ್ಲದಂಥ ವೈಭೋಗ, ಸಂಪತ್ತು ಎಲ್ಲವೂ ಇದ್ದರೂ ಕೂಡ ಈ ರೀತಿಯಾಗಿ ದುರಂತ ಅಂತ್ಯವನ್ನು ಕಾಣ್ತಾರೆ, ದುರಂತ ಅಂತ್ಯ ಇವರದ್ದಾಗುತ್ತೆ ಅಂತ ಯಾರು ಕೂಡ ಊಹೆ ಮಾಡಿರ್ಲಿಕ್ಕಿಲ್ಲ. ಆದರೆ ಕೊನೆ ಕ್ಷಣದಲ್ಲಿ ಅವರು ತೆಗೆದುಕೊಂಡ ನಿರ್ಧಾರಕ್ಕೆ ಎಲ್ಲರೂ ಕೂಡ ಬೆಚ್ಚಿ ಬೀಳಿಸುವಂತಹ ಘಟನೆ ಇದಾಗಬಿಟ್ಟಿದೆ. ಮೂಲಗಳ ಮಾಹಿತಿ ಪ್ರಕಾರ ನೋಡಿ, CJ Roy ಅವರು ಇತ್ತೀಚಿನ ಕೆಲ ದಿನಗಳಿಂದ ಒಂದು ಸ್ವಲ್ಪ ಮಾನಸಿಕ ಒತ್ತಡದಲ್ಲಿದ್ದರಂತೆ, ಸ್ವಲ್ಪ ಟೆನ್ಷನ್ನಲ್ಲಿದ್ದರು, ಗಾಬರಿಯಾಗಿದ್ದರು. ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ದಾಳಿ ನಡೆಸ್ತಾರೆ ಅಂತ ಅವ್ರಿಗೆ ಹಿಂದೆಯೂ ಕೂಡ ಮುಂಚೆಯೂ ಕೂಡ ಗೊತ್ತಿತ್ತಂತೆ. ಆ ಥರದ ಘಟನೆ ಕೂಡ ನಡೆದಿತ್ತಂತೆ. ಇವತ್ತು ಕೂಡ ಮತ್ತೆ ಹೊಸದಾಗಿ ಪರಿಶೀಲನೆ ಆರಂಭವಾಗುತ್ತೆ ಅನ್ನೋದನ್ನು ಅವರಿಗೆ ಮುನ್ಸೂಚನೆಯಾಗಿ ಯಾರೋ ಹೇಳಿಬಿಟ್ಟಿದ್ದಾರೆ. ಈ ನಿರಂತರ ಬೆಳವಣಿಗೆಗಳು, ಪದೇ ಪದೇ IT ದಾಳಿ ನಡೆಸೋದು, ತನ್ನ ಆಸ್ತಿಯ ಮೇಲೆ ದಾಳಿ ಮಾಡೋದು, ಟ್ಯಾಕ್ಸ್ ಜೊತೆಗೆ ಎಲ್ಲ ಆಸ್ತಿಗಳನ್ನು ಮುಟ್ಗೋಲು ಹಾಕೋದು, ಅಕೌಂಟ್ನ ಫ್ರೀಸ್ ಮಾಡೋದು, ಇವೆಲ್ಲವೂ ಇದ್ದಾವಲ್ವ. ನಿರಂತರವಾದಂಥ ಈ ಬೆಳವಣಿಗೆಗಳು ಅವರ ಪರ್ಸ್ನಲ್ ಜೀವನದಲ್ಲಿ ಗಂಭೀರವಾಗಿ ಮಾನಸಿಕ ಒತ್ತಡವನ್ನು ಉಂಟು ಮಾಡಿದೆ. ಹಾಗಾಗಿ ಈ ಥರದ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ CJ Roy ಅವರು ಮುಂದಾಗಿಬಿಟ್ಟಿದ್ದಾರೆ. ನೋಡಿ, ಆ ಘಟನೆ ನಡೆದ ಕ್ಷಣ, ಅದಾದ ಮೇಲೆ ಘಟನೆಯ ನಂತರ ಅಧಿಕಾರಿಗಳು ಆ ತೆರಿಗೆ ಅಧಿಕಾರಿಗಳು ಕಾರ್ಯಾಚರಣೆಯನ್ನು ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ. ಯಾಕೆಂದರೆ ಅವ್ರಿಗೆ ಅದನ್ನು ಅರಗಿಸ್ಕೊಳ್ಳಿಕ್ಕೂ ಕೂಡ ಕಷ್ಟ ಸಾಧ್ಯವಾಗಿಬಿಡುತ್ತೆ. ಯಾಕೆಂದರೆ ನಾವು ಈ ರೀತಿಯಾಗಿ ಮಾಡ್ತಾ ಇದ್ದೀವಿ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ನಿರ್ಧಾರವನ್ನು ತೆಗೆದುಕೊಂಡು ಬಿಟ್ರಲ್ಲಪ್ಪ ಅಂತ. ಕಚೇರಿಯಿಂದ ಕೆಲವು ದಾಖಲೆಗಳು, ಸಿಕ್ಕ ಸಿಕ್ಕ ಫೈಲ್ಗಳನ್ನು ಬೇಗ ಬೇಗ ವಶಪಡಿಸ್ಕೊಳ್ತಾರೆ. ಇದು ಮತ್ತೆ ಇನ್ನೊಂದು ಹಂತಕ್ಕೆ ಬೇರೆ ತಿರುವನ್ನು ಪಡೆದುಕೊಳ್ಬಾರ್ದು, ನಮ್ಮ ಮೇಲೆ ಮತ್ತೆ ಜನರು ಹರಿಹಾಯಬಾರ್ದು, ಅಧಿಕಾರಿಗಳು ಮತ್ತು ಅವ್ರ ಕುಟುಂಬದವರು ಮತ್ತೆ ತಿರುಗಿ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಎರಡು ಇನೋವಾ ವಾಹನಗಳಲ್ಲಿ ಸ್ಥಳದಿಂದ ಮತ್ತೆ ವಾಪಸ್ ಆಗಿಬಿಡ್ತಾರೆ. ಆ ವೇಳೆ ಕಚೇರಿ ಆವರಣದಲ್ಲಿ ಕೆಲವು ಕಾಲ ಒಂದು ಸ್ವಲ್ಪ ಗೊಂದಲ, ಕನ್ಫ್ಯೂಷನ್ಸು, ಆತಂಕ, ಭಯ, ದುಃಖ ಎಲ್ಲವೂ ಕೂಡ ವಾತಾವರಣ ಒಂದು ರೀತಿಯಾದಂಥ ಇಡೀ ಆಫೀಸೇ ಸ್ಮಶಾನ ಮೌನದಂತ ಆಗಿಬಿಟ್ಟತ್ತೆ. ಅಸಲಿಗೆ ಏನಾಯಿತು ಅಂತ ನೋಡಿ, ಬೆಂಗಳೂರಿನಲ್ಲಿ confident group chairman CJ Roy Hosur ರಸ್ತೆಯ ಲ್ಯಾಂಗ್ಫೋರ್ಡ್ ಟೌನ್ನಲ್ಲಿರ್ತಕ್ಕಂಥ ಕಚೇರಿ ಮೇಲೆ IT ಅಧಿಕಾರಿಗಳು ಇವತ್ತು ಬೆಳಗ್ಗೆ ದಾಳಿ ನಡೆಸ್ತಾರೆ. ಮಧ್ಯಾಹ್ನ ಕಚೇರಿಗೆ ಬಂದಿದ್ದಂಥ ಉದ್ಯಮಿ CJ Roy 1 ಗಂಟೆಗಳ ಕಾಲ IT ವಿಚಾರಣೆಯನ್ನು ಎದುರಿಸ್ತಾರೆ. ಅಧಿಕಾರಿಗಳಿಗೆ ನೀವೇನು ಕೇಳ್ತಿರೋ ಕೊಡ್ತೀನಿ ಅಂತ ಕೆಲ ದಾಖಲೆಗಳನ್ನು ಸಹ ಕೊಡ್ತಾರೆ. ಮತ್ತಷ್ಟು ದಾಖಲೆ ತರ್ತೀನಿ ಅಂತ ಹೇಳಿ ಸಪ್ರೇಟ್ ರೂಮ್ಗೆ ಹೋಗ್ತಾರೆ. ಆ ವೇಳೆ ಅಲ್ಲೇ ಇದ್ದಂಥ ಅವರ ಪರ್ಸನಲ್ ಪಿಸ್ತೂಲ್ನಿಂದ, ಲೈಸೆನ್ಸ್ ಪಿಸ್ತೂಲ್ನಿಂದ ಗುಂಡು ಹಾರಿಸ್ಕೊಂಡು ಬಿಡ್ತಾರೆ. ಅದಾದಮೇಲೆ ತಕ್ಷಣಕ್ಕೆಲ್ಲ ಗೊತ್ತಾಗುತ್ತೆ, ನಾನು ಆರಂಭದಲ್ಲಿ ಹೇಳಿದಾಗೆ. ಅದಾದಮೇಲೆ CJ Roy ಅವ್ರನ್ನ ಆಸ್ಪತ್ರೆಗೆ ಸಾಗಿಸೋ ಮಾರ್ಗ ಮಧ್ಯವೇ ಅವರು ಕೊನೆ ಉಸಿರು ಎಳೆದು ಬಿಡ್ತಾರೆ. ಅವ್ರನ್ನ ಬದುಕಿಸ್ಕೊಳ್ಳಿಕ್ಕೆ ಸಾಧ್ಯವಾಗಲೇ ಇಲ್ಲ. ಖುದ್ದು DCP Akshay ಅವರು ತನಿಖೆ ನಡೆಸ್ತಾ ಇದ್ದಾರೆ. ಈಗಾಗಲೇ ಅವ್ರು ಫೈರ್ ಮಾಡ್ಕೊಂಡಿರ್ತಕ್ಕಂಥ ಒಂದು ಅಸ್ತ್ರವನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಕಚೇರಿ ಕೊಠಡಿಯಲ್ಲಿದ್ದಂಥ CCTV ಕ್ಯಾಮ್ರಾಗಳನ್ನು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಎಲ್ಲಾದರೂ ತೆರಿಗೆ ಅಧಿಕಾರಿಗಳು ಮಿಸ್ಬಿಹೇವ್ ಮಾಡಿದ್ರ, ಅವರಿಗೆ ಯಾವುದು ಕಾನೂನಾತ್ಮಕವಾಗಿ ತನಿಖೆ ನಡಿಬೇಕಾಗಿತ್ತು ಅದು ನಡೆದಿದೆಯಾ ಇಲ್ವಾ ಅನ್ನೋ ನಿಟ್ಟಿನಲ್ಲೂ ಕೂಡ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಜೊತೆಗೆ ಯಾವುದಾದ್ರೂ ಕೊನೆಯದಾಗ ಅವ್ರು ಏನಾದರೂ ಬರೆದಿಟ್ಟು ಹೋಗಿದ್ದಾರಾ, ಅಥವಾ ಮೊಬೈಲ್ನಲ್ಲಿ ಏನಾದರೂ ಡಾಕ್ಯುಮೆಂಟ್ಸ್ಗಳಿದೆಯಾ, CCTV footage ಏನು ಹೇಳುತ್ತೆ, ಇವ್ರು ಅವ್ರ ಜೊತೆಗೆ ಕಾಲ್ ಮಾಡಿ ಮಾತನಾಡಿರೋದು ಏನಾದರೂ ಇದೆಯಾ, ಅಥವಾ ಅವ್ರಿಗೆ ಯಾರಾದರೂ ಬೇರೆಯವ್ರು ಕಾಲ್ ಮಾಡಿದ್ರಾ, ಅಥವಾ ಯಾರಿಗಾದರೂ ಇವರು ಟೆಕ್ಸ್ಟ್ ಮಾಡಿದ್ರಾ, ಈ ನಿಟ್ಟಿನಲ್ಲಿ ಎಲ್ಲ ಆಯಾಮಗಳಲ್ಲೂ ಕೂಡ ಪರಿಶೀಲನೆ ನಡೆಸ್ತಾ ಇದೆ. 57 ವರ್ಷ ಹೇಳ್ಕೊಳ್ಳಿಕ್ಕೆ ನಾನು ಹೇಳಿದ್ನಲ್ಲ, ಅಗರ್ಭ ಶ್ರೀಮಂತರು, ಪತ್ನಿ ಲಿನಿ ರಾಯ್, ರೋಹಿತ್ ಮತ್ತು ರಿಯಾ ಎಂಬ ಇಬ್ಬರು ಮಕ್ಕಳು. ಲಿನಿ ರಾಯ್ ಅಂತೂ ಅವರು ದುಃಖದ ಮಡುವಿನಲ್ಲಿ ಬಿದ್ದುಬಿಟ್ಟಿದ್ದಾರೆ. ಮಕ್ಕಳು ಕೂಡ ರೋಹಿತ್ ಮತ್ತು ರಿಯಾ ಇಬ್ಬರು ಮಕ್ಕಳು ಕೂಡ ಬಹಳಷ್ಟು ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮಗ ರೋಹಿತ್ ಕಾನ್ಫಿಡೆಂಟ್ ಗ್ರೂಪ್ನ ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ವಿನ್ಯಾಸ ವಿಭಾಗವನ್ನು ಅವರೇ ಕಂಟ್ರೋಲ್ ಮಾಡ್ತಾಯಿದ್ರು, ಹ್ಯಾಂಡಲ್ ಮಾಡ್ತಾಯಿದ್ರು. ನೋಡಿ, ಭಾರತದ ಶ್ರೀಮಂತ ಉದ್ಯಮಿಗಳಲ್ಲಿ ಇವರೊಬ್ಬರು. ಆ ಕಾನ್ಫಿಡೆಂಟ್ ಗ್ರೂಪ್ ಇದೆಯಲ್ಲ, ಅನೇಕ ರಿಯಾಲಿಟಿ ಶೋಗಳಲ್ಲಿ ಬಂದು ಇವ್ರು ಹಣ ಕೊಡ್ತಾ ಇರೋದನ್ನು ನೀವು ನೋಡಿರ್ಬೋದು, ಕೆಲವು ಆ್ಯಡ್ಗಳಲ್ಲಿ ನೋಡಿರ್ಬೋದು. ಕಾನ್ಫಿಡೆಂಟ್ ಗ್ರೂಪ್ ಅನ್ನೋ ಸಾಮ್ರಾಜ್ಯ ಕಟ್ಟಿದ್ದೇ ಒಂದು ದೊಡ್ಡ ರೋಚಕ ಅಂತ ಹೇಳ್ತಾರೆ. ಯಾಕೆಂದರೆ ಕೇರಳ ಮೂಲದ ಸಾಮಾನ್ಯ ವ್ಯಕ್ತಿಯಾಗಿದ್ದಂಥ CJ Roy 1997ರಲ್ಲಿ HP ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ, ಬಳಿಕ ರಿಯಲ್ ಎಸ್ಟೇಟ್ ಮಾಡ್ತಾರೆ. ತದನಂತರ ಕಾನ್ಫಿಡೆಂಟ್ ಗ್ರೂಪ್ ಅನ್ನೋ ಒಂದು ದೊಡ್ಡ ಸಾಮ್ರಾಜ್ಯವನ್ನು ಕಟ್ತಾರೆ. 30-40 ಸೈಟ್ನಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮ ಶುರು ಮಾಡಿ ಸದ್ಯ 1,000 ಎಕರೆ ಭೂಮಿಯನ್ನು ಇವರು ಹೊಂದಿರೋದು.
ಕಾನ್ಫಿಡೆಂಟ್ ಗ್ರೂಪ್ನ ಅಧ್ಯಕ್ಷರಾಗಿ, ಸಂಸ್ಥಾಪಕರಾಗಿ ಇಡೀ ಬಿಸ್ನೆಸ್ನ ಹ್ಯಾಂಡ್ಲ್ ಮಾಡ್ತಾಯಿದ್ರು. ಜೊತೆಗೆ ಭಾರತದ ಶ್ರೀಮಂತ ಉದ್ಯಮಗಳಲ್ಲಿ ಇವರು ಕೂಡ ಒಬ್ಬರಾಗಿದ್ದರು. ಹಲವು ಕ್ಷೇತ್ರಗಳಲ್ಲಿ ತಮ್ಮ ವ್ಯಾಪಾರ, ಇಡೀ ತಮ್ಮ ಬಿಸ್ನೆಸ್ ಅಂದರೆ ಇಡೀ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿದರು. ಸ್ಲೋವಾಕಿಯಾ ಗಣರಾಜ್ಯದ ಗೌರವ ಕಾನ್ಸಲ್ ಆಗಿಯೂ ಕೂಡ ಕರ್ನಾಟಕ ಮತ್ತು ಕೇರಳದಲ್ಲಿ ಸೇವೆ ಸಲ್ಲಿಸಿದರು. ಇನ್ನು ಅವ್ರ ಕ್ರೇಜ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಾರ್ಗಳ ಬಗ್ಗೆ ಅಪಾರ ಇಂಟ್ರೆಸ್ಟು, ಅಷ್ಟೇ ರೀತಿಯಾದಂಥ ಕ್ರೇಜು. ಅವ್ರ ಬಳಿ ದುಬೈ ಮತ್ತು ಭಾರತ ಎರಡೂ ರಾಷ್ಟ್ರಗಳಲ್ಲಿ ದುಬಾರಿ ಐಷಾರಾಮಿ ಮತ್ತು ಸ್ಪೋರ್ಟ್ಸ್ ಕಾರ್ಗಳು ಕೂಡ ಅವ್ರ ಹತ್ರ ಇದೆ. ರೋಲ್ಸ್ ರಾಯ್ಸ್ಗಳು, ಲ್ಯಾಂಬೋರ್ಗಿನಿಗಳು, ಬಗಾಟಿ, ವೆರಾನ್ನಂತಹ ಕಾರುಗಳು ಅವ್ರ ಗ್ಯಾರೇಜ್ನಲ್ಲಿದ್ದವು. ಇವರು ಒಟ್ಟಾರೆ ಮೌಲ್ಯ ಕೋಟ್ಯಂತರ ರೂಪಾಯಿ. 165 ಯೋಜನೆಗಳನ್ನು ಕೈಗೊಂಡಿದ್ದಂಥ ಕಾನ್ಫಿಡೆಂಟ್ ಗ್ರೂಪು ಹೊಸ ಹೊಸ ಪ್ಲ್ಯಾನ್ಗಳೊಂದಿಗೆ ಬರ್ತಾಯಿತ್ತು, ಹೊಸ ಹೊಸ ಸ್ಕೀಮ್ಸ್ಗಳೊಂದಿಗೆ ಬರ್ತಾಯಿತ್ತು. 43 ಮಿಲಿಯನ್ ಚದರ ಅಡಿಗಳಿಗಿಂತ ಹೆಚ್ಚು ಅಭಿವೃದ್ಧಿ ಯೋಜನೆಗಳನ್ನು ಅವ್ರು ಮಾಡಿಕೊಂಡಿದ್ರು. ಇವ್ರದ್ದೇ ಕಾನ್ಫಿಡೆಂಟ್ ಗ್ರೂಪ್ ಮುಖಾಂತರವಾಗಿ 15,000ಕ್ಕೂ ಹೆಚ್ಚು ಕಸ್ಟಮರ್ಸ್ಗಳಿದ್ದಾರೆ. ಉದ್ಯಮಶೀಲತೆಯ ಜೊತೆಗೆ ಡಾಕ್ಟರ್ ರಾಯ್ ಅವರು ಮನರಂಜನೆ, ಶಿಕ್ಷಣ, ಆತಿಥ್ಯ, ಗಲ್ಫ್ ಚಿಲ್ಲರೆ ವ್ಯಾಪಾರ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದಂಥ ವಿವಿಧ ಕ್ಷೇತ್ರಗಳಲ್ಲೂ ಕೂಡ ಇವರು ಬಿಸ್ನೆಸ್ನ ಎಕ್ಸ್ಟೆಂಡ್ ಮಾಡಿದರು. ಕಾನ್ಫಿಡೆಂಟ್ ಗ್ರೂಪ್ ಕೇವಲ ರಿಯಲ್ ಎಸ್ಟೇಟ್ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಅವ್ರ ಇಂಟ್ರೆಸ್ಟ್ ಬೇರೆ ಬೇರೆ ಕಡೆನೂ ಇತ್ತು. ಯಾಕೆಂದರೆ ಬಹುಮುಖ ಪ್ರತಿಭೆ ಅಂತಲೇ ಗುರುತಿಸ್ಕೊಂಡಿದ್ರು. ವಿವಿಧ ಕ್ಷೇತ್ರಗಳಲ್ಲೂ ಕೂಡ ಈ ಕಾನ್ಫಿಡೆಂಟ್ ಮುಖಾಂತರವಾಗೂ ಅವರು ಇಂಟ್ರೆಸ್ಟ್ನ ಎಕ್ಸ್ಟೆಂಡ್ ಮಾಡೋ ಪ್ರಯತ್ನವನ್ನು ಕೂಡ ಮಾಡಿದ್ರು. ಯಾಕೆಂದರೆ ನಾನು ಸಿನಿಮಾ ಕ್ಷೇತ್ರ ನೋಡಿ, ಮಲಯಾಳಂ ಮತ್ತು ಕನ್ನಡದಲ್ಲಿ 11 ಚಿತ್ರಗಳನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ಮರಖಾರ್ ಎಂಬ ಅತಿ ದೊಡ್ಡ ಬಜೆಟ್ನ ಮಲಯಾಳಂ ಚಿತ್ರವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. 2006ರಲ್ಲಿ ಐಡಿಯಾ ಸ್ಟಾರ್ ಸಿಂಗರ್ ಎಂಬ ಜನಪ್ರಿಯ TV ಕಾರ್ಯಕ್ರಮಕ್ಕೂ ಕೂಡ ಹಣಕಾಸು ಒದಗಿಸುವ ಮುಖಾಂತರ ಕಾನ್ಫಿಡೆಂಟ್ ಗ್ರೂಪನ್ನು ದೊಡ್ಡ ಮಾರ್ಕೆಟ್ ಸೆಟಪ್ ಮಾಡಿದಂಥವ್ರು. ಆದರೆ ಈ ರೀತಿಯಾಗಿ ಅವರು ದುರಂತ ಅಂತ್ಯ ಕಾಣ್ತಾರೆ ಅಂತ ಯಾರು ಕೂಡ ಊಹೆ ಮಾಡಿರ್ಲಿಕ್ಕೆ ಸಾಧ್ಯವಿಲ್ಲ. ಆದರೆ ನಿಖರ ಕಾರಣಗಳು ಇನ್ನೇನಾದರೂ ಇದೆಯಾ ಅನ್ನೋ ನಿಟ್ಟಿನಲ್ಲೂ ಕೂಡ ತನಿಖೆ ನಡೆಸ್ತಾ ಇರೋದು. ನೋಡೋಣ ಏನೆಲ್ಲ ಆಗಬಹುದು, ಏನೆಲ್ಲ ಅಪ್ಡೇಟ್ಸ್ ಸಿಗಬಹುದು ಅನ್ನೋ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.